ಪಾಪ ಅವರು ಎಷ್ಟು ಒಳ್ಳೆಯವ್ರು ಅವರು, ನಮ್ಮ ದುರ್ಗದವ್ರೆ ಅವರು. ಹಾಂ.
ಹ್ಮ್
ಹತ್ತು ಹದಿನೈದು ಸಾವಿರ ರೂಪಾಯಿ ಕೂಲಿ ಮಾಡ್ಕೊಂಡು ತಿಂತಾರೆ, ಅಂಥವ್ರನ್ನ ಕರ್ಕೊಂಡೋಗಿ ಹೀನಾಮಾನವಾಗಿ ಸಾಯಿಸಿದ್ರೆ ಯಾರು ತಾನೇ ಒಪ್ತಾರೆ ಈ ಥರ?
ಹ್ಮ್ chitradurga ದಲ್ಲಿ chitradurga ದಲ್ಲಿ ತುಂಬಾ ದೊಡ್ಡ ಸಂಘಟನೆ ಇರ್ಬೇಕಲ್ಲ ಸರ್ darshan ಅವ್ರದ್ದು.
ಅವ್ರು ಇದಾರೆ, ತಗೊಂಡೋಗಿ ಹಾಕಿದಾರಲ್ಲ ಒಳಗೆ ಜೈಲಾಗೆ.
ಅದಕ್ಕೊಬ್ರು ಒಬ್ರಿಗೆ ಅವರ darshan ಅಭಿಮಾನಿಗಳ ಸಂಘಕ್ಕೊಬ್ರು ರಾಜ್ಯಾಧ್ಯಕ್ಷರು, ಒಬ್ರು ಜಿಲ್ಲಾಧ್ಯಕ್ಷರು, ಒಬ್ರು ತಾಲೂಕಾಧ್ಯಕ್ಷರು, ಇವರೆಲ್ಲ ಇರ್ಬೇಕಲ್ಲ ಸರ್? ಹಾ, ಇದಾರೆ ಸರ್.
ಇದಾರೆ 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 ನೋಡಿ ಮೇಡಮ್, ಕರ್ನಾಟಕ ಸರ್ಕಾರದವರು ಕೆಲಸಕ್ಕೆ ಬಾರ್ದವು ಕಾನೂನುಗಳು ಮಾಡ್ತಾರೆ.
ಹಾ ಹಾ
ತಕ್ಷಣವಾಗಿ ಕಾನೂನನ್ನು ಗಲ್ಲು ಶಿಕ್ಷೆಯನ್ನು ತಿದ್ದುಪಡಿಗೆ ತಂದರೆ ಅಲ್ಲಿವರೆಗೂ ಕೊ ಎಲ್ಲಿಯೂ ಕೊಲೆಗಳು ಆಗೋದಿಲ್ಲ. ಇದು ಕರ್ನಾಟಕ ಸರ್ಕಾರದವರು ತೀಕ್ಷ್ಣವಾಗಿ ಈ ಕೊಲೆಯನ್ನು ನೋಡಿ ಕರೆದುಕೊಂಡು ಹೋಗಿ ಊರು ಹಾಡಗಲ್ಲೇ ಕರ್ಕೊಂಡು ಹೋಗಿ ಅಜ್ಞಾತ ಸ್ಥಳದಲ್ಲಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದರೆ, ಇದು ಕನ್ನಡ ನಾಡಿನಲ್ಲಿ ಇಂಥ ಹಗಲತ್ತಿನಲ್ಲಿ ಕೊಲೆ ಮಾಡ್ತಾ ಇದ್ದಾರೆ ಅಂತ ತಿಳಿದಂತನಾಗಿದ್ದಾನೆ ಇವನು. ಕನ್ನಡ ಮೇರು ನಾಟಕಕ್ಕೆ ಇವನು ಅನಾಲಾಯಕ ಇವನು.
ಮೇರು ನಟ ಎಲ್ಲ ಇಲ್ಲ ಬಿಡಿ ಸರ್, ಸುಮ್ನೆ ಅದೆಲ್ಲ ಏನಿಲ್ಲ ಸರ್.
ಅಲ್ಲ ಸರ್, ಹೇಳಿದ್ದು ಅವನು ಡಿ ಬಾಸು ಆ ಬಾಸು ಅಲ್ಲಲ್ಲ, ಡಿ ಬಾಸು ಆ ಬಾಸು ಅಂತಾರೆ. ಇವನು ಡೇಂಜರ್ ಬಾಸ್ ಇವನು. ಇವನು ರಾಜ್ಯಕ್ಕೆ ಇವನು ಡೇಂಜರ್ ಬಾಸ್ ಇವನು. ಆ ಜನಗಳಿಗೆ ಅರ್ಥ ಆಗಿಲ್ಲ. ಅರ್ಥ ಆಗಿದ್ದರೆ ಪಾಪ ಅಭಿಮಾನಿಗಳು ಇವತ್ತು ಅವನಿಗೆ ಧಿಕ್ಕಾರ.
ಸರ್ ಒಳ್ಳೇದ್ ಮಾಡ್ಲಿ ಸರ್. ಈಗ ಕಷ್ಟದಿಂದ ಮೇಲ್ ಬಂದಿದ್ದಾರೆ, ಸಮಾಜಕ್ಕೆ ಒಳ್ಳೇದ್ ಮಾಡ್ತಾರೆ ಅಂದ್ರೆ ತಲೆ ಮೇಲೆ ಹೊತ್ಕೊಂಡ್ ತಿರ್ಗೋಣ ಸರ್. ಯಾರ್ ಬ ಡಿ ಬಾಸ್ ಅಲ್ಲ, ದೇವ್ರು ಅಂತಾನೆ ಮೆರ್ಸೋಣ, ಅದಕ್ಕೇನು ತಪ್ಪಿಲ್ಲ.
ನಿಜವಾದ ಚಿತ್ರನಟ ಅಲ್ಲ ಅವನು, ನಟ ಅವನು ಡೂಪ್ಲಿಕೇಟ್ ಕರ್ಣ ನಟನೆ ಅವನು, ನಿಜವಾದ ಚಿತ್ರನಟ ಅಲ್ಲ ಅವನು.
ಆದ್ರೆ ಈ ತರ ಮಾಡ್ದಾಗ
ಅವನ ಹೃದಯದಲ್ಲಿರ್ತಕ್ಕಂಥದ್ದು ಕೇವಲ ನಟನೆ ಅಷ್ಟೇ ಅವನು. ಆ ನಟನೆನೇ ಇವತ್ತು ದುರುಪಯೋಗ ಪಡಿಸ್ಕೊಂಡು ಅಮಾಯಕದ ಪಾಪ ಆ ನಿವೃತ್ತಿಯಾಗಿರ್ತಕ್ಕಂಥ ಇಂಜಿನಿಯರ್ ಮಗನ್ನ, ಅಪೋಲೋದಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗನ್ನ ನೀ ಕರ್ಕೊಂಡು ಹೋಗಿ ಇವ್ರು ಕೊಲೆ ಮಾಡ್ತಾರೆ ಅಂತ ಹೇಳಿದರೆ ಇವರು ಇವರು ಇರ್ಬೇಕಾ ಇವರು ರಾಜ್ಯದಲ್ಲಿ ಇವ್ರನ್ನ?
ಕರ್ಕೊಂಡು ಹೋಗಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.